Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ನೀವು ಈ ಒಂದು 300 ರುಪೀಸ್ ನ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಬಂದು ಈ ಒಂದು ತಿಂಗಳ 10th ವರೆಗೂ ಮಾತ್ರ ಇರುತ್ತೆ. ಸೊ 10th ಆದ್ಮೇಲೆ ಈ ಒಂದು 300 ರುಪೀಸ್ ಆಫರ್ ಡೆಫಿನೆಟ್ಲಿ ಕೂಡ ನಾನು ರನ್ ಮಾಡೋದಿಲ್ಲ. ಸೊ 300 ರುಪೀಸ್ ಆಫರ್ ಇದ್ದಾಗ್ಲೇ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇನ್ನೇನ್ ಜಸ್ಟ್ ಒಂದು 4 ಟು 5 ಡೇಸ್ ಇದೆ 10ನೇ ತಾರೀಕು ಬರೋದಿಕ್ಕೆ. ಸೊ ಅದಕ್ಕೂ ಮುಂಚೆ ಡೆಫಿನೆಟ್ಲಿ ನೀವು ಪ್ಲಾನ್ ಮಾಡ್ತಾ ಇದ್ರೆ ಪರ್ಸನಲ್ ರೀಡಿಂಗ್ ತಗೊಳ್ಳೋದಕ್ಕೆ ಡೆಫಿನೆಟ್ಲಿ ಈ ಒಂದು ಪ್ಲಾಟ್ಫಾರ್ಮ್ ನಿಮಗಾಗಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂತ ವಿಡಿಯೋ ಏನು ಅಂತ ಅಂದ್ರೆ ಒನ್ ಸೈಡೆಡ್ ಲವರ್ಸ್ಗೋಸ್ಕರ. ಸೊ ಒಬ್ಬರ ಮೇಲೆ ನಿಮ್ಗೆ ಇಷ್ಟ ಆಗಿದೆ, ಪ್ರೀತಿ ಆಗಿದೆ, ಕ್ರಶ್ ಆಗಿದೆ, ಅವರು ನಮ್ಮ ಜೀವನದಲ್ಲಿ ಒಂದು ಲೈಫ್ ಪಾರ್ಟ್ನರ್ ಆಗಿ ನಿಮಗೆ ಅವರು ಜೀವನದಲ್ಲಿ ಸಿಗ್ತಾರಾ, ಸೊ ಅವ್ರಿಗೆ ನಾನು ಪ್ರಪೋಸ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಇರತ್ತೆ. ಸೊ ಸಾಕಷ್ಟು ಜನ ಇಲ್ಲಿ ಒನ್ ಸೈಡೆಡ್ ಲವರ್ಸ್ ಇದ್ದೀರಾ. ಸೊ ತುಂಬಾ ಜನ ಒನ್ ಸೈಡೆಡ್ ಇಂದಾನೆ ಅವ್ರನ್ನ ಇಷ್ಟ ಪಡ್ತಾ ಇದ್ದೀರಾ ಅಂತ ಅಂದ್ರೆ this video is for you. So yes guys, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೀವ್ ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಯಾರ ಮೇಲೆ ನಿಮ್ಗೆ ಕ್ರಶ್ ಆಗಿದೆ, ಆ ಒಂದು ವ್ಯಕ್ತಿಗೆ ನೀವು ಪ್ರಪೋಸ್ ಮಾಡಬಹುದಾ ಅಂಡ್ ಅದ್ರ ಜೊತೆಗೆ ಆ ಒಂದು ವ್ಯಕ್ತಿ ನಿಮ್ಮ ಜೀವನದ ಸಂಗಾತಿ ಆಗ್ತಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Oh my God. So bottom of the card Six of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have bottom of the card Six of Swords, Seven of Wand, okay, and oh my God, Sun card ಇದೆ ಅಂಡ್ ಅದ್ರ ಜೊತೆಗೆ ಡೆವಿಲ್ ಕಾರ್ಡ್ ಇದೆ. Okay, Nine of Pentacles, Two of Pentacles, Knight of Pentacles, Queen of Cups, Chariot, Tower ಮತ್ತೆ Seven of Cups. Okay, ಸೊ ಇಷ್ಟು ಕಾರ್ಡ್ಸ್ಗಳು ನಿಮ್ಮ ಕನೆಕ್ಷನ್ಗೆ ಬಂದಿದೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಗೆ ಯಾರ ಮೇಲೆ ಲವ್ ಆಗಿದೆ, ಕ್ರಶ್ ಆಗಿದೆ, ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ ಅಂತ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಪ್ರೀತಿ ಇದೆ. ಸೊ ಈ ಒಂದು ಪ್ರೀತಿನಲ್ಲಿ ನೀವು ಮಾತ್ರ ಇಷ್ಟಪಡ್ತಾ ಇಲ್ಲ, ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಅವರ ಲೈಫ್ ಅಲ್ಲಿ ತುಂಬಾನೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಘಟನೆಗಳು ಅವರ ಜೀವನದಲ್ಲಿ ನಡೆದಿರ್ಬೋದು. ಅಂದ್ರೆ ಅವ್ರು ಯಾರನ್ನ ಬಿಲೀವ್ ಮಾಡಿದ್ದಾರೆ ಅಥವಾ ಯಾರು ಇವ್ರನ್ನ ಅಥವಾ ಇವ್ರು ಯಾರನ್ನ ನಂಬಿದ್ದಾರೆ, ಆ ಒಂದು ನಂಬಿಕಸ್ಥ ವ್ಯಕ್ತಿಗಳಿಂದಾನೇ ಈ ಒಂದು ವ್ಯಕ್ತಿಗೆ ಚೀಟಿಂಗ್ ಆಗಿರೋದನ್ನ ಅವ್ರ ಜೀವನದಲ್ಲಿ ನೋಡಿದ್ದಾರೆ. ಅಂಡ್ ಲವ್ ಬ್ರೇಕಪ್ಸ್ ಅವ್ರಿಗಾಗಿದೆ, ಹಾರ್ಟ್ ಬ್ರೇಕ್ ಆಗಿದೆ, ಡಿಸಪಾಯಿಂಟ್ಮೆಂಟ್ ಆಗಿದೆ. ಅಂಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ this person is living in trauma. ಒಂದು ಚೈಲ್ಡ್ಹುಡ್ ಟ್ರಾಮಾ ಇದೆ, ಫಿಯರ್ ಇದೆ, ಆಂಗ್ಸೈಟಿ ಇದೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ಇವ್ರಿಗೆ ಪ್ರೀತಿ ಅನ್ನೋದು ಅವಶ್ಯಕತೆ ಅವರ ಜೀವನದಲ್ಲಿದೆ. So maybe this person is suffering a lot ಅಂತ ಹೇಳ್ತೀನಿ. ಸೊ ತುಂಬಾ ಕಷ್ಟಪಡ್ತಿದ್ದಾರೆ, ಸ್ಟ್ರಗಲ್ ಮಾಡ್ತಿದ್ದಾರೆ. ಅವರ ಜೀವನದಲ್ಲಿ ಒಬ್ಬ ವ್ಯಕ್ತಿನ ಬೇಕು, ನನ್ನ ಜೀವನದಲ್ಲಿ ಒಂದು ಪ್ರೀತಿ ಬೇಕು, ಒಂದು ವ್ಯಕ್ತಿ ಬೇಕು, ಆ ಒಂದು ವ್ಯಕ್ತಿ ನನ್ನನ್ನ ತುಂಬಾ ಇಷ್ಟಪಡ್ಬೇಕು, ಪ್ರೀತಿ ಮಾಡ್ಬೇಕು, ಆ ಒಂದು ವ್ಯಕ್ತಿ ಯಾವ್ದೇ ಕಾರಣಕ್ಕೂ ನನ್ನ ಮೇಲೆ ಗಿವ್ ಅಪ್ ಮಾಡಬಾರ್ದು, ಸೊ ಸುಮ್ ಸುಮ್ನೆ ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದು, ಬೇಜಾರ್ ಮಾಡ್ಕೋಬಾರ್ದು, ನಂಗೆ ಹರ್ಟ್ ಮಾಡಬಾರ್ದು, ಪೇನ್ ಮಾಡಬಾರ್ದು, ಬೇಕು ಬೇಕು ಅಂತ ಚುಚ್ಚಿ ಚುಚ್ಚಿ ಮಾತಾಡಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿಯ ಒಂದು ಮ್ಯಾನಿಫೆಸ್ಟೇಷನ್ ಇದೆ ಒಂದು ಲವ್ ವಿಚಾರದಲ್ಲಿ. ಬಟ್ ಈ ಒಂದು ವ್ಯಕ್ತಿಗೆ ನೀವು ನಿಮ್ಮ ಹತ್ರ ಬಂದು ಅವರ ಪ್ರೀತಿನ ಹೇಳ್ಕೊಳಕ್ಕೆ ತುಂಬಾನೇ ಭಯ ಇದೆ. ಅದರ ಜೊತೆಗೆ ಈ ಒಂದು ವ್ಯಕ್ತಿ ಅವರ ಮನೆಯಲ್ಲಿ ಎಲ್ಲ ಒಂದು ಕಡೆ ಲವ್ ಮ್ಯಾರೇಜ್ಗೆ ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನೋದು ಕೂಡ ಒಂದು ಸೈಡ್ ಇದೆ. ಸೊ ಇವರು ಲೈಫ್ ಟೋಟಲ್ ಯಾವ ರೀತಿನಲ್ಲಿದ್ದಾರೆ ಅಂತ ಅಂದ್ರೆ, ಇವರು ಎಲ್ಲಾರ ಮುಂದೆ ಅವರು ನಗ್ತಾ ಇದ್ದಾರೆ ಅನ್ನೋದನ್ನ ಅವ್ರು ತೋರ್ಸ್ಕೊತಾ ಇದ್ದಾರೆ. That is a fake smile. But ಅವರ ಒಂದು ಮನಸ್ಥಿತಿ ಯಾವ ತರ ಇದೆ ಅಂತ ಅಂದ್ರೆ, this person is not so happy in their life. ಅವರು ಅವರ ಜೀವನದಲ್ಲಿ ಖುಷಿಯಾಗಿಲ್ಲ, ಸಂತೋಷ ಇಲ್ಲ, ಸಂತೋಷವಾಗಿಲ್ಲ. ಬಟ್ ಇವರು ಅವರ ಒಂದು ಅಂದ್ರೆ ಅವರ ಒಂದು ಖುಷಿನ ತ್ಯಾಗ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ಅವ್ರ ಮನೆಯಲ್ಲಿ ಪ್ರೀತಿ, ಪ್ರೇಮ, ಲವ್ ಅನ್ನೋದಕ್ಕೆಲ್ಲ ಜಾಗ ಇಲ್ಲ. ಅವ್ರ ಮನೆಯಲ್ಲಿ ಅದನ್ನ ಒಪ್ಕೊಳಲ್ಲ, ಅಪೋಸ್ ಮಾಡ್ತಾರೆ. ಅಂದ್ರೆ ಇವರ ಒಂದು ಮೇ ಬಿ ನಿಮ್ಮಿಬ್ರ ಮಧ್ಯ ರಿಲಿಜನ್ ಬೇರೆ ಬೇರೆ ಇರ್ಬೋದು, ಕಾಸ್ಟ್ ಬೇರೆ ಬೇರೆ ಇರ್ಬೋದು. ಸೊ this person feel ಈ ಕನೆಕ್ಷನ್ ಅಲ್ಲಿ ನಾನು ಅವ್ರನ್ನ ಪ್ರೀತಿ ಮಾಡಿದ್ರೆ ಅಥವಾ ಅವರು ನನ್ನ ಇಷ್ಟ ಪಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಈ ಒಂದು ವ್ಯಕ್ತಿ ನನಗೆ ಜೀವನದಲ್ಲಿ ನನ್ನ ಮನೆಯವ್ರನ್ನ ವಿರುದ್ಧ ಇವ್ರು ಹೋಗ್ತೀನಿ ಅಂತ ಅಂದ್ರೆ ನನ್ನ ಮನೆಯವ್ರಿಗೆ ದ್ರೋಹ ಮಾಡ್ದಂಗ ಆಗತ್ತೆ. ಸೊ ಇವ್ರನ್ನ ನಾನು ಪ್ರೀತಿ ಮಾಡಿ ಇವ್ರನ್ನ ಬಿಟ್ಟೋದ್ರೆ ಇವ್ರಿಗೆ ದ್ರೋಹ ಮಾಡ್ದಂಗ ಆಗತ್ತೆ. ಇವ್ರು ಎರಡು ಹ್ಯಾಂಗಲ್ ಅಲ್ಲೂ ನೋಡ್ತಿದ್ದಾರೆ, ಈ ಪ್ರೀತಿ ವರ್ಕೌಟ್ ಆಗಲ್ಲ. ಸೊ ಸುಮ್ನೆ ಯಾಕೆ ಅವ್ರ ಜೊತೆ ನಾನು ಟೈಮ್ ಪಾಸ್ ಮಾಡ್ಬೇಕು, ಇವ್ರ ಜೊತೆಗೆ ನಾನು ಯಾಕೆ ಸುಮ್ನೆ ಪ್ರೀತಿ ಅಂತ ಹೇಳಿ ಅವರ ಒಂದು ಮನ್ಸನ್ನ ಹಾಳ್ ಮಾಡ್ಬೇಕು ಅಂತ ಹೇಳಿ ತುಂಬಾನೇ ಈ ಒಂದು ವ್ಯಕ್ತಿ ಒದ್ದಾಡ್ತಾ ಇದ್ದಾರೆ ಅವರ ಪ್ರೀತಿನ ಮುಚ್ಚಿಡ್ಕೊಂಡು. ಬಟ್ ಇವ್ರಿಗೆ ನೀವು ಅಂತ ಬಂದಾಗ ಡೆಫಿನೆಟ್ ಆಗಿ ಮನಸ್ಸಿದೆ, ಹೃದಯ ಇದೆ. ಅವ್ರ ಹೃದಯ ಎಲ್ಲ ನಿಮಗೆ ಕೊಟ್ಬಿಟ್ಟಿದ್ದಾರೆ ಪ್ರೀತಿನಲ್ಲಿ. ಸೊ ಇದು ಒನ್ ಸೈಡೆಡ್ ಅಂತೂ ಡೆಫಿನೆಟ್ಲಿ ಅಲ್ಲ. ಸೊ ನಿಮಗೆ ಯಾರ ಮೇಲೆ ಇಷ್ಟ ಆಗಿದೆ, ಕ್ರಶ್ ಆಗಿದೆ, ಅವ್ರಿಗೂ ಕೂಡ ನಿಮ್ಮ ಮೇಲೆ ಕ್ರಶ್ ಆಗಿಲ್ಲ, ಪ್ರೀತಿನೇ ಆಗಿದೆ ಅಂತ ಹೇಳ್ಬೋದು. So definitely this person is definitely your like ಒಂದು ಸೋಲ್ ಮೇಟ್ ಕನೆಕ್ಷನ್ ಅಲ್ಲಿ ನೀವಿಬ್ರು ಇದ್ದೀರಾ. So this is what I am getting energy. So ಇಲ್ಲಿ ಪ್ರೀತಿ, ಪ್ರೇಮ, ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ಇಲ್ಲಿ ಹೆಂಗಿದೆ ಅಂತ ಅಂದ್ರೆ, ಆ ಒಂದು ಒಬ್ರಿಗೊಬ್ರು ಎದುರು ಬದ್ರು ಬಂದಾಗ ನೀವಿಬ್ರು ಸೈಲೆಂಟ್ ಆಗಿರ್ತೀರಾ ಅಂಡ್ ಮೌನವಾಗಿರ್ತೀರಾ. ಮೌನದಲ್ಲೇ ನೂರಾರು ಅರ್ಥಗಳಿರುತ್ತೆ ನಿಮ್ಮ ಒಂದು ಪ್ರೀತಿಯ ಭಾಷೆನಲ್ಲಿ. ಸೊ ಈ ಒಂದು ವ್ಯಕ್ತಿಗೆ ಅದು ಗೊತ್ತಿದೆ. ಸೊ ನನ್ನ ಇವರು ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ, ನನ್ನ ತುಂಬಾನೇ ಹಚ್ಕೊಂತಾ ಇದ್ದಾರೆ ಡೇ ಬೈ ಡೇ. ಅಂಡ್ ಅವ್ರಿಗೂ ಕೂಡ ಗೊತ್ತಿದೆ that you are loving them very very much. So ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಮಾಡ್ತಾ ಇಲ್ಲ ನೀವು ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಕಮಿಟ್ ಆಗೋದಕ್ಕೆ ತುಂಬಾನೇ ಭಯ ಇದೆ. ಸೊ ಯಾಕೆ ಅಂತ ಅಂದ್ರೆ ಅವ್ರ ಲೈಫ್ ಅಲ್ಲಿ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿದೆ, ತುಂಬಾನೇ ಹಾರ್ಟ್ ಬ್ರೇಕ್ ಆಗಿದೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ಮೋಸ ಹೋಗಿದ್ದಾರೆ, ನಂಬಿಕೆ ದ್ರೋಹ ಆಗಿದೆ ಅವ್ರಿಗೆ. ಸೊ ಇದೆಲ್ಲಾನು ಕೂಡ ಮತ್ತೆ ರಿಪೀಟ್ ಆಗತ್ತಾ ಅಥವಾ ಸೊ ಈ ಒಂದು ರಿಪೀಟ್ ಇದೆಲ್ಲ ನೀವು ಮಾಡಲ್ಲ ಅಂತ ಗೊತ್ತಿದೆ, ಬಟ್ ಆ ಒಂದು ವ್ಯಕ್ತಿಗೆ ಫಿಯರ್ ಇದೆ. ನೋಡಿ, ಒಬ್ಬ ವ್ಯಕ್ತಿಗೆ ಅವ್ರ ಲೈಫಲ್ಲಿ ಏನ್ ಕಂಟಿನ್ಯೂಸ್ ಆಗಿ ಆ ಒಂದು ಸಿಚುಯೇಷನ್ ಅವ್ರು ಫೇಸ್ ಮಾಡಿರ್ತಾರೆ, ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಭಯ ಏನು, ಅದ್ರದ್ದು ಬೆಲೆ ಏನು ಅಂತ. ಸೊ ಒಬ್ಬ ವ್ಯಕ್ತಿನ ಇವಾಗ ಹಚ್ಕೊಂತಾ ಇದೀನಿ, ಪ್ರೀತಿ ಮಾಡ್ತಾ ಇದೀನಿ, ಮತ್ತೆ ಅದೇ ತಪ್ಪು ಮಾಡ್ತಾ ಇದೀನ ನಾನು ಅನ್ನೋದು ಅವ್ರಿಗೆ ಒಂದು ಭಯ ಇರುತ್ತೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಮಿಟ್ ಆಗ್ಬೇಕು ಅಂದ್ರೆ ಸಮಯ ಬೇಕು ಅಂತ ಇಲ್ಲಿ ಬರ್ತಾ ಇದೆ. ಸೊ ಅವ್ರಿಗೋಸ್ಕರ ನೀವು ವೇಟ್ ಮಾಡ್ಬೇಕು ಅಂತ ಹೇಳ್ತೀನಿ. ಈ ಒಂದು ಕನೆಕ್ಷನ್ ನಿಮ್ಮ ಅರ್ಜೆನ್ಸಿ ತಕ್ಕ ಹಾಗೆ ನಡೆಯೋದಿಲ್ಲ. So it should be in a divine timing. So definitely sun card ಇದೆ. ಸೊ ಈ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಒಂದು ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಮ್ಯಾರೇಜ್ಗೆ, ಡೆಫಿನೆಟ್ಲಿ ಮ್ಯಾರೇಜ್ ಆಗುತ್ತೆ. ಅಂಡ್ ಮತ್ತೆ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ಪ್ರೀತಿ ಇದೆ, ತುಂಬಾನೇ ಆನೆಸ್ಟಿ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಸಮಯ ಬೇಕು ನಿಮ್ಮ ಜೊತೆಗೆ ಅವ್ರು ಕಮಿಟ್ ಆಗೋದಕ್ಕೆ. ಯಾಕಂತಂದ್ರೆ ಅವ್ರೆಲ್ಲ ಆಂಗಲ್ ಅಲ್ಲೂ ಇವಾಗ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರು ಏನಾದ್ರೂ ನಿಮ್ ಜೊತೆ ಕಮಿಟ್ ಆಗ್ಬೇಕು ಅಂದ್ರೆ this person should be last ಅನ್ನೋದು ಅವರ ಮೈಂಡ್ ಅಲ್ಲಿ ಇದೆ. ಸೊ ಇವರು ನನ್ನ ಜೀವನದ ಕೊನೆಯ ಭಾಗ ಆಗಿರ್ಬೇಕು, ಇವರ ಜೊತೆಗೆ ಮಾತ್ರ ನಾನು ಕಮಿಟ್ ಆದ್ರೆ ಇವ್ರ ಜೊತೆನೆ ಸಾಯೋವರೆಗೂ ಇರ್ಬೇಕು ಅಂತ ಅವರು ಡಿಸೈಡ್ ಆಗಿದ್ದಾರೆ. ಬಟ್ ಅದ್ರ ಜೊತೆಗೆ ಅವರ ಫ್ಯಾಮಿಲಿ ಭಯ ಇದೆ. ಯಾಕಂತಂದ್ರೆ ಅವರು ಕಾಸ್ಟ್, ರಿಲಿಜನ್, ಟ್ರೆಡಿಷನಲ್, ಕಲ್ಚರಲ್ ಅಂತ ತುಂಬಾನೇ ಫಾಲೋ ಮಾಡುವಂತ ಫ್ಯಾಮಿಲಿ ಇರಬಹುದು. ಸೊ ತುಂಬಾನೇ ಈ ಒಂದು ವ್ಯಕ್ತಿಗೆ ಭಯ ಇದೆ, ನಮ್ಮ ಕಾಸ್ಟ್, ಇವರ ಟ್ರೆಡಿಷನಲ್, ಇವರ ಕಲ್ಚರ್, ಇವರ ರಿಲಿಜನ್ ಬೇರೆ ಬೇರೆ ಇದೆ, ನಮ್ಮ ಮನೆಯಲ್ಲಿ ಅಪೋಸ್ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಒಪ್ಕೊಳಲ್ಲ, ಬಟ್ ಇವ್ರನ್ನೆಲ್ಲ ಎದುರಾಕೊಂಡು ಹೇಗೆ ಮದ್ವೆ ಆಗೋದು, ಹೇಗೆ ಇವ್ರ ಜೊತೆ ಲೈಫ್ ನ ಲೀಡ್ ಮಾಡೋದು, ಇದೆಲ್ಲದಕ್ಕೂ ಅವ್ರಿಗೊಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಬೇಕು. So this person is definitely ಅವ್ರು ಒಪ್ಕೊಂತಾರೆ ನಿಮ್ಮನ್ನ, ನಿಮ್ಮ ಪ್ರೀತಿನ. ಯಾವಾಗ ನೀವು ಅವ್ರಿಗೆ ಅಪ್ರೋಚ್ ಮಾಡಿ ಅಂತ ಅಂದ್ರೆ ಮೇ ಬಿ ಒಂದು ನೆಕ್ಸ್ಟ್ 2-3 ಮಂತ್ಸ್ ಅಥವಾ 6 to 7 months ಆದ ನಂತರ. ಇಲ್ಲಿ ತುಂಬಾ ಜನಕ್ಕೆ 1 ಇಯರ್ ಕೂಡ ಇದೆ ಎನರ್ಜಿ ಅವರು ನಿಮ್ಗೆ ಅಕ್ಸೆಪ್ಟ್ ಮಾಡೋದಿಕ್ಕೆ. ಬಟ್ ಸಮಯ ತಗೊಂಡು ಅವರ ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಅವಾಗ ನೀವು ಅಪ್ರೋಚ್ ಮಾಡಿದ್ರೆ ಈ ಒಂದು ಪ್ರೀತಿ ನಿಮ್ಗೆ ಸಿಗುತ್ತೆ. ಬಟ್ ಹಾಗಂತ ಹೇಳಿ ಈ ಒಂದು ಪ್ರೀತಿ ಸಿಗತ್ತೆ ಇಲ್ವಾ ನಾವ್ ಇವಾಗ ಪ್ರಪೋಸ್ ಮಾಡಿದ್ರೆ ಅಂತಾನೂ ಅಲ್ಲ. ಸೊ ಈ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಅನ್ನೋದಿದೆ, ಫಿಯರ್ ಅನ್ನೋದಿದೆ. ಅದಕ್ಕೆ ಇಲ್ಲಿ ಡೆವಿಲ್ ಬಂದಿರೋದು. This person is having lots of fear to commit. So ತುಂಬಾನೇ ಭಯ ಇದೆ. ಸೊ ಕಮಿಟ್ ಆಗೋದಕ್ಕೆ ಫಿಯರ್ ಇದೆ. ಸೊ ಹಾಗಾಗೇನೆ ಈ ಒಂದು ವ್ಯಕ್ತಿ ಹಿಂದು ಮುಂದೆ ನೋಡ್ತಿದ್ದಾರೆ ನಿಮ್ಮನ್ನ. ಲೈಕ್ ನೀವು ಅವರೇ ಬಂದ್ಬಿಟ್ಟು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತಾನೆ ಪ್ಲಾನ್ ಮಾಡಿದ್ರು. ಬಟ್ ಈ ಒಂದು ವ್ಯಕ್ತಿ ಅವರ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಸ್ಟ್ರಾಂಗ್ ಮೈಂಡ್ ಸೆಟ್ ಬಂದ್ರೆ definitely this person will accept you. So ಬಂದೇ ಬರುತ್ತೆ, ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ ನಿಮ್ಮ ಪ್ರೀತಿನ. ಸೊ ಸ್ವಲ್ಪ ತಾಳ್ಮೆಯಿಂದ ಇರಿ. So this person deserves you and you deserve this person. So ಯಾಕೆಂತಂದ್ರೆ I feel very much magnetic pull ಇದೆ ಕನೆಕ್ಷನ್ ಅಲ್ಲಿ. ಸೊ ನೀವು ಈ ಒಂದು ಕನೆಕ್ಷನ್ ಇಂದ ಎಷ್ಟೇ ಮೂವ್ ಆಗ್ಬೇಕು ಅಥವಾ ಎಷ್ಟೇ ಈ ಒಂದು ವಿಧಿ ನಿಮ್ಮಿಬ್ಬರನ್ನ ಸಪರೇಟ್ ಮಾಡ್ತಾ ಇದ್ರು, ಒಂದಲ್ಲ ಒಂದು ರೀತಿನಲ್ಲಿ ನೀವಿಬ್ರು ಕನೆಕ್ಟ್ ಆಗ್ತಾನೆ ಇರ್ತೀರಾ ಜೀವನದಲ್ಲಿ. So this is what my assurance to this connection. But definitely ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ತುಂಬಾನೇ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು ಅವ್ರ ಜೀವನದಲ್ಲಿ ನಡೆದಿದೆ. ಅವ್ರಿಗೆ ಮಾತ್ರ ಗೊತ್ತಿರತ್ತೆ ಅವ್ರ ಜೀವನದಲ್ಲಿ ಏನ್ ನಡೆದಿದೆ, ಏನಾಗಿದೆ, ಏನ್ ತಪ್ಪಾಗಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದೆಲ್ಲಾನು ಎಲ್ಲರ ಹತ್ರನೂ ಹೇಳ್ಕೊಬೇಕು ಅನ್ನೋ ಅವಶ್ಯಕತೆ ಏನೂ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದ್ ವ್ಯಕ್ತಿಗೆ need a lot of time. So definitely ನೀವು ಅವ್ರಿಗೆ ಟೈಮ್ ಕೊಟ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತಾರೆ, ನಿಮಗೆ ಈ ಒಂದು ಪ್ರೀತಿ ಸಿಗತ್ತೆ, ಈ ಒಂದು ವ್ಯಕ್ತಿನೇ ನಿಮ್ಮ ಜೀವನದ ಸಂಗಾತಿ ಆಗ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಎಷ್ಟು ಟೈಮ್ ಬೇಕು ಅಂದ್ರೆ 6 to 7 months ಅಥವಾ ತುಂಬಾ ಚೆನ್ನಾಗಿ ಕೇಳಿ 1 ಇಯರ್ ಅಂತ ಏನೂ ಇದೆ. ಸೊ ಹಾಗಾಗಿ ನಿಮಗ್ ಅನ್ಸತ್ತೆ ಈ ಒಂದು ವ್ಯಕ್ತಿ ರೆಡಿ ಇದ್ದಾರೆ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡೋದಿಕ್ಕೆ, ಅವರ ಒಂದು ಬಿಹೇವಿಯರ್ ಅಲ್ಲಿ, ಅವರ ಒಂದು ಯೋಚನೆಗಳಲ್ಲಿ ನಿಮಗ್ ಗೊತ್ತಾಗತ್ತೆ. ಅವಾಗ ನಿಮಗೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನೀವು ಪ್ರಪೋಸ್ ಮಾಡ್ಬೋದು ಅಥವಾ ಅವರೇ ಬಂದು ನಿಮಗೆ ಪ್ರಪೋಸ್ ಮಾಡ್ತಾರೆ. ಸೊ ಅಲ್ಲಿವರೆಗೂ ಸ್ವಲ್ಪ ಪೇಷನ್ಸ್ ಇಂದ ಇದ್ರೆ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ನಿಮಗೆ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅದೆಲ್ಲವೂ ಕೂಡ ಸಿಕ್ಕೇ ಸಿಗತ್ತೆ. ಅಂಡ್ ಡೆಫಿನೆಟ್ಲಿ ಈ ಒಂದು ಪ್ರೀತಿನಲ್ಲಿ ಏನ್ ಡೆಸ್ಟಿನಲ್ಲಿ ಪ್ಲಾನ್ ಆಗಿರುತ್ತೆ ಆ ಡೆಸ್ಟಿನಿನ ಯಾವ್ದೇ ಕಾರಣಕ್ಕೂ ಚೇಂಜ್ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮ್ಮ ಜೀವನದಲ್ಲಿ ಏನ್ ಬರ್ದಿರುತ್ತೋ ಅದಾಗೆ ಆಗುತ್ತೆ, ನಡೀದೇ ನಡೆಯುತ್ತೆ. So this person, if this person is in your destiny already written in the stars, definitely this person will come back to you and accept you ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಸೊ ಯಾವುದೇ ಕಾರಣಕ್ಕೂ ಯಾವುದೇ ಸಂಬಂಧ ಋಣ ಇಲ್ಲದೆ ಸಿಗೋದಿಲ್ಲ, ಋಣ ಇಲ್ಲದೆ ನಿಮ್ ಹಿಂದೆ ಹುಡ್ಕೊಂಡ್ ಬರೋದಿಲ್ಲ. ಸೊ ಋಣಾನುಬಂಧ ಇದ್ರೆ ಮಾತ್ರನೇ ಎಲ್ಲಾರು ಕನೆಕ್ಟ್ ಆಗೋದು. ಸೊ ಹಾಗಾಗಿ ಸೊ ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿರಿ, ಬಿಲೀಫ್ ಇಟ್ಕೊಳ್ಳಿ. ಸೊ ಪಾಸಿಬಿಲಿಟೀಸ್ ಇರುತ್ತೆ ಡೆಫಿನೆಟ್ಲಿ. ನೀವು ಅನ್ಕೊಂಡಿದ್ದಾಗತ್ತೆ ಅಂತ ನೀವು ಸ್ಟ್ರಾಂಗ್ ಆಗಿ ಯಾವಾಗ ಬಿಲೀವ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅವಾಗ ಮಿರಾಕಲ್ಸ್ ಆಗತ್ತೆ ಅಂತ ಹೇಳ್ತಾ, God bless you guys.